ಸೊ ನಮಸ್ಕಾರ ಎಲ್ಲರಿಗೂ. ಸೊ ಬಹಳ ಜನ ನನ್ನ ಹತ್ರ ಕೇಳ್ತಾರೆ, ನಾನು ಅಂಟಿಸೋ ಕಾಲಭೈರವ ಸ್ವಾಮಿ ಕುಂಬಳಕಾಯಿ ದೀಪದ ಬಗ್ಗೆ ಹೇಳಿ ಅಂತ ಪರ್ಸ್ನಲ್ ಆಗಿ ತುಂಬ ಜನ ಮೆಸೇಜ್ ಮಾಡಿದ್ರಿ. ಸೊ ಎಸ್, ನಾನು ಈ ಒಂದು ದೀಪನ ಆಲ್ಮೋಸ್ಟ್ 4 ಇಯರ್ಸಿಂದ ಹಚ್ತಾ ಇದ್ದೀನಿ. ಯೂಶಲಾಗಿ ನಾನು ಕಾಲಭೈರವೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೆ. ಅರೆ ಈ ದೀಪ ನಂಗೆ ಫಸ್ಟ್ ರೂಢಿ ಇರಲಿಲ್ಲ. ಆದರೆ ಅಲ್ಲಿ ಒಬ್ಬರು ನನಗೆ ಗೊತ್ತಿರೋರು ಸಡನ್ನಾಗಿ ಅವ್ರು ಹಚ್ತಾ ಇರುವಾಗ ನಾನು ಕೇಳಿದಾಗ ಹೇಳಿದ್ರು ತುಂಬಾ ಒಳ್ಳೆಯದು ಆ್ಯಂಡ್ ನಾವು ಏನೇ ಬೇಡ್ಕೊಂಡ್ರು ಅದು ಆಗುತ್ತೆ ಅಂತ. ನನ್ನ ವಿಷಯದಲ್ಲಿ 200% ನಾನು ತುಂಬಾ ನಂಬಿದ್ದೀನಿ ಈ ಒಂದು ಪೂಜೆನ. ಯಾವ ರೀತಿ ಕುಂಬಳಕಾಯಿ ಪೂಜೆ ಮಾಡೋದು, ಅಮಾವಾಸ್ಯೆ ಟೈಮಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಇಲ್ಲ ನಾನು ಪರ್ಟಿಕ್ಯುಲರ್ ಡೇ ಅಂತ ನೀವು ಅಂದ್ಕೊಂಡು ಆ ಡೇ ರೆಗ್ಯುಲರ್ ಆಗಿ ಹಚ್ಚಿದ್ರು ಲೈಕ್ ಮನ್ಸಾರ ಬೇಡ್ಕೊಂಡು ಮಾಡಿ, ಇದೊಂದು ಒಳ್ಳೆ ಪೂಜೆ. ನಾನು ಪರ್ಸ್ನಲಿ ನನಗೆ ತುಂಬ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಿದೆ ಇದನ್ನು ಮಾಡಿದಾಗಿಂದ. ಸೊ ಇವತ್ತು ಆ ಪೂಜೆ ಹೇಗೆ ಮಾಡಬೇಕು ಪ್ರತಿಯೊಂದು ನಾನು ವಿಡಿಯೋ ಮೂಲಕ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಂಡ್ ತನಕ ವಾಚ್ ಮಾಡಿ, ನೀವು ಕೂಡ ನಿಮ್ಗೆ ಇಷ್ಟ ಇದ್ದರೆ ಮಾಡಿ. ಆ್ಯಂಡ್ ನಿಮ್ಗೇನಾದ್ರು ನೀವು ಇದನ್ನು ಆಲ್ರೆಡಿ ಮಾಡ್ತಾ ಇದ್ದರೆ ನಿಮ್ಮ ಅನುಭವಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಿಮ್ಮ ಒಂದು ಕಮೆಂಟ್ಸ್ ನನಗೂ ಹೆಲ್ಪ್ ಆಗುತ್ತೆ, ಏನಾದ್ರು ಚೇಂಜಸ್ ಇದ್ರೂ ಕೂಡ. ಸೊ ನನ್ನ ಪದ್ಧತಿ ನನಗೆ ಅವ್ರು ಹೇಳಿದ್ದನ್ನು ನಾನು ಫಾಲೋ ಮಾಡ್ಕೊಂಡು 4 ಇಯರ್ಸಿಂದ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ, ಡೆಫಿನೆಟಾಗಿ ಕಾಲಭೈರವೇಶ್ವರ ನಿಮಗೂ ಒಳ್ಳೇದು ಮಾಡ್ತಾನೆ ಏನೋ. <laughs> So will show how we do Kalabhairaveshwara puja.
Yes.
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 Hi. Okay, ಬನ್ನಿ ವಿಡಿಯೋದಲ್ಲಿ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನೋಡಿಸಿ. ಸಿನ್ಸ್ ನಾನು ಒಬ್ಬಳೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ವಿಡಿಯೋ ಕ್ಲಾರಿಟಿ ಅಥವಾ ಶೇಕ್ ಆಗಿರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. So let start.
So ಕುಂಬಳಕಾಯಿ ದೀಪನ ಬಹಳ ಜನ ಬೇರೆ ಬೇರೆ ರೀತಿಯಲ್ಲಿ ಹಚ್ತಾರೆ, ಆದರೆ ನಾನು ಹಚ್ಚೋದು ಈ ರೀತಿ. ಸೊ ನಾನು ಏನೇನು ತೊಗೊಳ್ತೀನಿ ಅಂದರೆ ಒಂದು ಪ್ಲೇಟ್, then ಕುಂಬಳಕಾಯಿ, 365 ಬತ್ತಿ, ಪ್ಯೂರ್ ಎಳ್ಳೆಣ್ಣೆ. ಸೊ ಎಳ್ಳೆಣ್ಣೆನೇ ತೊಗೊಳ್ಬೇಕು, ಬೇರೆ ಯಾವುದೂ ಇಲ್ಲ. ಸೊ ಇಷ್ಟು ಬೇಕಾಗಿರೋದು. ಸೊ ಫಸ್ಟ್ ಹೇಗೆ ಮಾಡಬೇಕು ಅಂದರೆ ಕುಂಬಳಕಾಯಿನ ಚೆನ್ನಾಗಿ ತೊಳ್ಕೊಂಡು ಆ್ಯಂಡ್ ಎರಡು ಹಾಫ್ ಮಾಡಿಬಿಟ್ಟು ಒಳಗಡೆ ಇರೋದನ್ನೆಲ್ಲ ಪಲ್ಪ್ ಅಂತೀವಲ್ಲ, ಅದನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಡಬೇಕು. ಸೊ ತೆಗೆದ ಮೇಲೆ ಅಂದರೆ ಅದೊಂದು ದೀಪ ಹಚ್ಚೋ ಥರ. ಸೊ ಕ್ಲೀನ್ ಮಾಡಿದ್ಮೇಲೆ ಒಂದು ಎರಡು ಟಿಶ್ಯೂನ ಇಟ್ಟು ಆ ವಾಟರ್ನ ಡ್ರೈನ್ ಮಾಡಿ, ಇಲ್ಲಾಂದರೆ ನೀರು ನೀರು ಇರುತ್ತಲ್ಲ, ಸೊ ಆ ವಾಟರ್ನ ಕಂಪ್ಲೀಟಾಗಿ ಡ್ರೈನ್ ಮಾಡ್ಕೊಳ್ಳಿ. ಸೊ ಅದ್ರ ಬೀಜ ಆ್ಯಕ್ಚುಲಿ ನೀವು ಮತ್ತೆ ನಿಮ್ಮ ಗಾರ್ಡನ್ ಇದ್ದರೆ ಹಾಕಿ ಬೆಳೆಸ್ಬೋದು, ಅದು ಬಳ್ಳಿ ಬರುತ್ತೆ ಚೆನ್ನಾಗಿ. ಸೊ ವಾಟರ್ನ ಡ್ರೈನ್ ಮಾಡಿದ್ಮೇಲೆ ಆ ಓಪನ್ ಹಾಫ್ಸ್ ಇರುತ್ತಲ್ಲ, ಅದ್ರ ಸುತ್ತ ಅರ್ಶಿನ ಹಚ್ಕೊಳ್ಬೇಕಾಗತ್ತೆ. ಅರ್ಶಿನ ಹಚ್ಕೊಂಡು ಅದರಲ್ಲಿ ಕುಂಕುಮ, ಇದು ಬೇಸಿಕ್ ಎಲ್ಲರಿಗೂ ಗೊತ್ತಾ, ಅರ್ಶಿನ ಕುಂಕುಮ ಹಚ್ಕೊಳ್ಬೇಕಾಗತ್ತೆ. ಸೊ ಯೂಶಲಾಗಿ ನಾನೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಅರೇಂಜ್ ಮಾಡ್ಕೊಳ್ತೇನೆ. ಸೊ ಇಲ್ಲೆಲ್ಲ ಮನೇಲಿ ರೆಡಿ ಮಾಡಿಕೊಂಡು ಒಂದು ಬ್ಯಾಗಲ್ಲಿ ಫಿಲ್ ಮಾಡಿಕೊಂಡು ಏನೇನು ಬೇಕು ಪ್ರತಿಯೊಂದು ಅದನ್ನು ಲೈಕ್ 365 ಬತ್ತಿ ಮತ್ತು ನವಧಾನ್ಯಗಳೆಲ್ಲ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು, then ಎಳ್ಳೆಣ್ಣೆ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ನಾನು ದೇವಸ್ಥಾನಕ್ಕೆ ತೊಗೊಂಡೋಗಿ ಅಲ್ಲಿ ಅರೇಂಜ್ ಮಾಡ್ಕೊಳ್ತೀನಿ. ಆ್ಯಂಡ್ ಇನ್ನೊಂದು ಏನೋ ಇಂಪಾರ್ಟೆಂಟ್ ಅಂದರೆ, ಈ ದೀಪನ ಮನೇಲಿ ನಾವು ಹಚ್ಚಬಾರ್ದು. ಸೊ ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಬಹಳ ಜನ ಕೆಲವರು ಮನೇಲಿ ಹಚ್ತಾರೆ, ಬಟ್ ಇದನ್ನು ಮನೇಲಿ ಹಚ್ಚಬಾರ್ದು. ಸೊ ಫ್ರೈಡೇ ನಮ್ಮ ಮನೇಲಿ ಪೂಜೆ ಮಾಡಿ, ಲೈಕ್ ನಾವು ಯೂಶ್ವಲ್ ಆಗಿ ನಾನು ಎವ್ರಿ ಫ್ರೈಡೇ ಮಾಡ್ತೀನಿ, ಈ ಒಂದು ದೀಪ ಹಚ್ತೀನಿ.
ನೀನು ಮುಗಿ.
And one more for my
so ಅವತ್ತು ಮನೆಯಲ್ಲೆಲ್ಲ ಪೂಜೆ ಮಾಡಿ ಈವ್ನಿಂಗು ನಾನು ಸಂಚಿತಾ ನಾವು
tea.
ಸಂಚಿತಾ ನಡಿ.
ರೆಗ್ಯುಲರ್ ಮನೆ ಹತ್ರ ಒಂದು ಕಾಲಭೈರವ ಒಂದು ಟೆಂಪಲ್ ಇದೆ, ಅಲ್ಲಿ ಹೋಗ್ತೀವಿ.
ಸಂಚಿತಾ ಫಾಸ್ಟ್ ಟೇಕ್ ಹೋಲ್ಡ್
Stop it!
ತಗೋ ಮನೆ, ಹೋಲ್ಡ್ ಮಾಡು. ನಡಿ ಹೊರಡೋಣ. ನಡಿ ಬೇಗ ಬೇಗ.
First, we have welcome to the temple. Now, first we
ಆ,
have to decorate.
ಅದೆಲ್ಲ ಬೇಡ. Remove plate, keep down.
I said,
so ಈ ರೀತಿ ಪ್ಲೇಟ್ ಮೇಲೆ ನವಧಾನ್ಯ ಹಾಕ್ಕೊಂಡು ಕುಂಬಳಕಾಯಿನ ಇಟ್ಬಿಟ್ಟು ಅದ್ರ ಮೇಲೆ 365 ಬತ್ತಿ ಹಾಕಿ, then ಎಳ್ಳೆಣ್ಣೆ ಹಾಕಿ ಹೂವು ಗಂಧದ ಕಡ್ಡಿ ಹಚ್ಚೋದು.
no. Wait, I'll do this at the last because this is the biggest one.
Keep it fast. ಹಂಗೆ ಇಟ್ಕೋ.
Now,
ಹಾಂ.
like this way.
So basically ಇದು ಗಣೇಶನ ದೇವಸ್ಥಾನ. ಇಲ್ಲಿ ದತ್ತಾತ್ರೇಯ, ಲೈಕ್ ದಕ್ಷಿಣಾಮೂರ್ತಿ, ಆಂಜನೇಯ ಸ್ವಾಮಿ, ಕಾಲಭೈರವ ಮತ್ತು ಮುರುಘ, ಅಮ್ಮನ ದೇವಸ್ಥಾನ, ಶಿವನ ದೇವಸ್ಥಾನ ಎಲ್ಲ ಇದೆ. ಸೊ ನನಗೆ ಹತ್ತಿರದಲ್ಲಿ ಕಾಲಭೈರವನ ದೇವಸ್ಥಾನ ಇಲ್ಲೇ ಸಿಕ್ಕಿದ್ದು. ಆ್ಯಂಡ್ ಸೊ ಈ ದೀಪನ ರೆಗ್ಯುಲರ್ ಆಗಿ ನಾನು ಹಚ್ತೇನೆ.
ಹಂಗೆಲ್ಲ ಮಾಡಬಾರ್ದು, ಮುಟ್ಬಾರ್ದು.
Wait, Yappy, is this?
Peacock ದಿಯಾಪಿ.
Which is that, Yappy? Now we're leaving because it's over.
ನಾನು ನೀನ ಬೊಟ್ಟಿ ಹೆಂಗಿಟ್ಟಿದ್ಯಾ ನೋಡಿ ಬೊಟ್ಟು.
<laughs>
So finally what you have to say?
Don't forget to like and subscribe.
Bye.
Bye. Hit the subscribe button down below here and the like also right here.
ಸಾಕು ಸಾಕು ಸಾಕು. ಸೊ ನನ್ನ ಮಗಳು ನನಗೆ ಬೊಟ್ಟಿರೋದೇ ಇಟ್ಟಿರೋದು ಹೇಗಿದೆ ನೋಡಿ. ಸೊ ಡೆಫಿನೆಟಾಗಿ ಈ ಪೂಜೆ ಮಾಡಿ ತುಂಬ ಒಳ್ಳೇದಾಗುತ್ತೆ. ನನಗಂತೂ ತುಂಬ ಪಾಸಿಟಿವ್ ವೈಬ್ ಸಿಕ್ಕಿದೆ, ನಿಮಗೂ ಸಿಗುತ್ತೆ ಡೆಫಿನೆಟಾಗಿ.
I can see the dot of the world. You